ಹಾಗೂ ಪ್ರೌಢಶಾಲೆಯ ವಿದ್ಯಾರ್ಥಿಗಳು ಹಾಗೂ ನಮ್ಮೆಲ್ಲರೂ ಕೂಡ SDM ಸದಸ್ಯರೊಡನೆ ನಾವಿವತ್ತು ವಿಶ್ವ ಪರಿಸರ ದಿನಾಚರಣೆ ಆಚರಿಸ್ತೇವೆ. 1974ರಿಂದ ಪ್ರಾರಂಭವಾದಂಥ ಈ ವಿಶ್ವ ಪರಿಸರ ದಿನಾಚರಣೆ ಏನಿವತ್ತು ನಾವು ತುಂಬ ಸೆಕೆ ಅಥವಾ ಉಸಿರಾಟಕ್ಕೆ ತೊಂದರೆಯನ್ನು ಅನುಭವಿಸ್ತಾ ಇದ್ದೇವೆ. ಯಾಕಂದರೆ ಪ್ರತಿಯೊಬ್ಬರ ಮನೆಯಲ್ಲಿ ಒಂದೊಂದು ಗಿಡವನ್ನು ನೆಟ್ಟಿದೆ ಹೌದಾಗಿದೆ, ಖಂಡಿತ ನಮಗೆ ಈ ಥರದ ಹವಾಮಾನದ ಏರುಪೇರು ಆಗಲಿಕ್ಕೆ ಖಂಡಿತ ಸಾಧ್ಯ ಇಲ್ಲ. ಸೊ ಇವತ್ತು ನಾವು ಪರಿಸರ ಪ್ರೇಮಿ ಹಾಗೂ ಚಿತ್ರಕಲಾ ಕಲಾವಿಯಾದಂಥ ರೂಪ ವಸುಂಧರ ಇವತ್ತು ನಮ್ಮ ಮುಖ್ಯ ಅತಿಥಿಯಾಗಿದ್ದಾರೆ. ಅವತ್ತು ಈ ಒಂದು ಕಾರ್ಯಕ್ರಮವನ್ನು ಚಾಲನೆಯನ್ನು ಮಾಡಬೇಕಾಗಿ ನಾನು ಅವರಲ್ಲಿ ಕೇಳಿಕೊಳ್ತಿದ್ದೇನೆ.
ಸಹ ಶಿಕ್ಷಕ ವೃಂದದವರು ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾಗಿ ವಿನಂತಿಸ್ತಾ ಇದ್ದೇನೆ. ವಿದ್ಯಾರ್ಥಿಗಳು ಘೋಷಣೆಯನ್ನು ಕೂಗುವುದರ ಮೂಲಕ ಶಾಲಾ ಮೈದಾನದ ಒಂದು ಸುತ್ತು ಬಂದು ಗಿಡಗಳನ್ನು ನೆಡುವುದರ ಮೂಲಕ ವಿದ್ಯಾರ್ಥಿಗಳಲ್ಲಿ ವಿನಂತಿಸ್ತಾ ಇದ್ದೇನೆ. ಹಸಿರೇ ಕಾಡಿದ್ದರೆ ಗಿಡ ಮರಗಳನ್ನ ಸಂರಕ್ಷಣೆಯನ್ನು ಮಾಡುವುದರ ಪರಿಸರ ದಿನಾಚರಣೆಯನ್ನು ಆಚರಿಸಬೇಕಾಗಿ ವಿನಂತಿಸ್ತಾ ಇದ್ದೇನೆ. ಅದೇ ರೀತಿ ಶಿಕ್ಷಕ ರಕ್ಷಕ ಸಂಘದ ಅಧ್ಯಕ್ಷರು, ಶಾಲಾ ಮುಖ್ಯೋಪಾಧ್ಯಾಯರು, ಸಹ ಶಿಕ್ಷಕರು, ವಿದ್ಯಾರ್ಥಿ ವೃಂದದವರು ಅವರ ಪರಿಸರದ ಮಹತ್ವವನ್ನ ನಿಮ್ಮೆಲ್ಲರ ಮುಂದೆ ಸಾರ್ಲಿಕ್ಕಿದ್ದಾರೆ.
ಮೇಡಮ್, ಇಲ್ಲಿ ನೋಡಿ.
ಪರಿಸರ ಗೀತೆಯನ್ನ ಹಾಡಲಿಕ್ಕೆ ವೇದಿಕೆಗೆ ಆಗಮಿಸಿ. ಅದೇ ರೀತಿ
ಹವಾಮಾನದ ಏರುಪೇರಾಗ್ತಾ ಇದೆ, ಓಝೋನ್ ಪದರ ಹರಿದು ಹೋಗಿದೆ. ಇವಾಗ ನಾವೇನು ಕೂಡ ಈ ಪರಿಸರವನ್ನು ಉಳಿಸಿಕೊಳ್ಬೇಕಾಗಿದೆ, ಹಚ್ಚ ಹಸುರಾಗಿರಬೇಕು. ನೋಡಿ, ದಿನ ದಿನದಕ್ಕೆವಾಗಿ ಹವಾಮಾನ ಬದಲಾವಣೆ ಆಗ್ತಾ ಇದೆ. ನಮಗೀಗ ಮಳೆಗಾಲದಲ್ಲಿ ಕೂಡ ಸೆಕೆ ಅನ್ನಿಸ್ತದೆ ಅಥವಾ ತುಂಬ ಬೆವರ್ತದೆ. ಕಾರಣ ಮರಗಳು.
ಹರಿಯದಿರೋ ಅದರೆಲೆಯ.
ಹೌದು, ನಿಮಗೆ ಜಾಗವೇ ಇಲ್ಲ, ಫ್ಲ್ಯಾಟಲ್ಲಿ ಇರುವುದಾದ್ರೂ ಕೂಡ ನೀವು ಈ ಶೂಗಳಲ್ಲಿ, ಮರದ ಇದು ಏನು ಹೇಳೋದು, ನಮ್ಮದು ಪ್ಲಾಸ್ಟಿಕ್ ಪಾಟ್ಗಳಲ್ಲಿ, ಅದರಲ್ಲೆಲ್ಲ ಈ ನಮ್ಮ ಸಾಮಾನೆಲ್ಲ ತರ್ತಾರಲ್ವ, ಅದರಲ್ಲೆಲ್ಲ ಕೂಡ ಸಣ್ಣ ತೂತು ಮಾಡಿ ನಾವು ಗಿಡಗಳನ್ನೆಲ್ಲ ನೆಡ್ಬೋದು. ಏನಾದರೂ ಮಾಡಿ ಪ್ರತಿ ವರ್ಷ ಅಟ್ಲೀಸ್ಟ್ 1ರಿಂದ 10 ಗಿಡಗಳನ್ನಾದ್ರೂ ಕೂಡ ನೀವು ನೆಡುವ ಒಂದು ಸಣ್ಣ ಪ್ರಯತ್ನವನ್ನು ಈ ಪುಟ್ಟ ಮಕ್ಕಳು ಮಾಡಿ ಅಂತ ಹೇಳಿ ಈ ವಿಶ್ವ ಪರಿಸರ ದಿನಾಚರಣೆಯ ಶುಭಾಶಯಗಳನ್ನು ಹೇಳಿ ನನ್ನೆರಡು ಮಾತುಗಳನ್ನು ಮುಗಿಸ್ತೇನೆ.